ಎಣ್ಣೆ ಜಾಸ್ತಿ ಆಗಿರೋದ್ರಿಂದ ಈ ಎಣ್ಣೆನ ಒಂದು ಫಂಗಸ್ ಅಂದರೆ ಈ ಬ್ಯಾಕ್ಟೀರಿಯಾ ವೈರಸ್ ಥರನೇ ಇದೊಂದು ಸೂಕ್ಷ್ಮಾಣುಜೀವಿ, ಇದು ತಿಂದು ಬದುಕೋದ್ರಿಂದ ಈ ತಲೆ ಹೊಟ್ಟು ಇವ್ರಿಗೆ ಜಾಸ್ತಿ ಆಗುತ್ತೆ. ಇವರೇನಾದರೂ ಮತ್ತೆ ಎಕ್ಸ್ಟ್ರಾ ಆಯಿಲ್ನ ಹೊರಗಡೆಯಿಂದ ಹಾಕೋಕ್ಕೆ ಶುರು ಮಾಡಿದ್ರೆ ತಲೆ ಹೊಟ್ಟಿನ್ನು ಜಾಸ್ತಿ ಆಗುತ್ತೋ ಹೊರತು ತಲೆ ಹೊಟ್ಟು ಯಾವುದೂ ಕಡಿಮೆ ಆಗಲ್ಲ. ಯಾವತ್ತೂ ತಲೆ ಹೊಟ್ಟಿರೋರು ಎಣ್ಣೆ ಆದಷ್ಟು ಕಡಿಮೆನೇ ಬಳಸಬೇಕು. ಯಾಕೆ ಅಂತಂದರೆ ಎಷ್ಟೋ ಜನ ಸಲ ಹೇಳ್ತಾ ಇರ್ತಾರೆ ತಲೆ ಹೊಟ್ಟಿಗೆ ಅಂತಲೇ ಏರ್ ಆಯಿಲ್ ಇದೆ ಅಂತೇಳಿ. ಏರ್ ಆಯಿಲಿಂದ ತಲೆ ಹೊಟ್ಟು ಜಾಸ್ತಿ ಆಗುತ್ತೋ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗಲ್ಲ. ಯಾಕೆ ಅಂತಂದರೆ ಈ ಫಂಗಸ್ ಇದನ್ನು ತಿಂದೇ ಬದುಕೋದು, ಅದಕ್ಕೆ ನೀವು ಇನ್ನೂ ಎಕ್ಸ್ಟ್ರಾ ಫುಡ್ ಕೊಟ್ಟಾಗ ಆಗುತ್ತೆ ಅಷ್ಟೇ. ಈಗ ಇದರಿಂದನೇ ಹೇಳೋದು, ಈ ನ್ಯಾಚುರಲ್ ಆಯಿಲ್ಲು ಅದಾಗಿ ರೆಡಿ ಆಗೋದ್ರಿಂದ ಇದು ನಮ್ಮ ತಲೆ ಕೂದಲಿಗೆ ಶೈನಿಂಗ್ ಆಗಲಿ, ತಲೆ ಕೂದಲು ಬೆಳೆಯೋದಕ್ಕಾಗಲಿ ಅನುಕೂಲ ಆಗುತ್ತೆ. 2 ದಿನ ಇದನ್ನು ಅಲ್ಲೇ ಬಿಡಬೇಕು, ಇದರಿಂದ ಅನುಕೂಲ ಆಗುತ್ತೆ. ಡೈಲಿ ತಲೆ ಸ್ನಾನ ಮಾಡೋದು ಅಷ್ಟು ಒಳ್ಳೆಯದಲ್ಲ. 2 ದಿನಕ್ಕೊಂದ್ಸಲ 3 ದಿನಕ್ಕೊಂದ್ಸಲ ತಲೆ ಸ್ನಾನ ಮಾಡ್ಬೋದು. ಈಗ ಎಷ್ಟು ಆಯಿಲ್ ಇಲ್ಲಿ ಪ್ರೊಡ್ಯೂಸ್ ಆಗುತ್ತೆ ಅಂತಂದರೆ, ನೀವು ಪಕ್ಷಿಗಳನ್ನ ನೋಡಿರ್ಬೋದು, ಇವು ಮಳೆಯಲ್ಲಿ ಒದ್ದೆ ಆಗ್ತವೆ, ಆಮೇಲೆ ಕೆಲವು ಸಲ ನೀರಲ್ಲಿ ಬಿದ್ದು ಸ್ನಾನ ಮಾಡೋ ರೀತಿ ಎಲ್ಲ ಮಾಡ್ತವೆ. ಆಗ ಇವು ಪುಕ್ಕಗಳು ಒದ್ದೆ ಆಗಲ್ಲ. ಏನಕ್ಕೆ ಒದ್ದೆ ಆಗಲ್ಲ ಅಂದರೆ ಅವುಗಳ ಪುಕ್ಕದ ಕೆಳಗಡೆ ಈ ರೀತಿ ಆಯಿಲ್ ಗ್ಲ್ಯಾಂಡ್ಸ್ ಜಾಸ್ತಿ ಆಯಿಲ್ ಪ್ರೊಡ್ಯೂಸ್ ಮಾಡೋದೇ ಕಾರಣ ಆಗಿರುತ್ತೆ. ಅದೇ ರೀತಿ ಮನುಷ್ಯರ ತಲೆ ಕೂದಲು ಕೆಳಗಡೆನೂ ಆಗುತ್ತೆ. ತಲೆ ಕೂದಲು ಕೆಳಗಡೆ ಈ ರೀತಿ ಸೆಬಮ್ ಜಾಸ್ತಿ ಆಗೋದ್ರಿಂದ, ಅಂದರೆ ಸೆಬಿಯಸಿಸ್ ಗ್ಲ್ಯಾಂಡ್ಸ್ ಅಂತ ಆಯಿಲ್ ಗ್ಲ್ಯಾಂಡ್ಸ್ ನಾವೇನು ಹೇಳ್ತೀವಿ, ಅಲ್ಲೂ ಕೂಡ ತಲೆ ನೆತ್ತಿಯ ಮೇಲೂ ಕೂಡ ಕೆಲವು ಸಲ ಪಿಂಪಲ್ಸ್ ಟೈಪ್ ಆಗುತ್ತೆ. ರೆಡ್ ಕಲರ್, ಪಿಂಕ್ ಕಲರ್ ಇಲ್ಲ ವೈಟ್ ಕಲರ್ಲಿ ಪೊರೆ, ಬಿಳಿ ಬಿಳಿ ಪೊರೆ ಪೊರೆ ಥರ ಹೇಳ್ಬೋದು, ಇದು ಉದುರುತ್ತೆ. ಅದೇ ತಲೆ ಒಟ್ಟು ಅಥವಾ dandruff. ಈಗ ಇದಕ್ಕೆ ಏನೇನು ಮಾಡ್ಬೋದು ಅಂತೇಳಿ, ಮೊದಲನೇದು, ಬೇರೆ ಆಯಿಲ್ಗಳಿಗಿಂತ ಈ ರೀತಿ ಆಯಿಲ್ ಸ್ಕ್ಯಾಲ್ಪ್ ಇರೋವಂಥವರು ಟೀ ಟ್ರೀ ಆಯಿಲ್ ಅಂತ ಸಿಗುತ್ತೆ, ಇದು ಆನ್ಲೈನಲ್ಲಿ ಸಿಗುತ್ತೆ ನಿಮಗೆ. ಅದನ್ನು ತಗೊಂಡು ಬಳಸಿದ್ರೆ ಅವ್ರಿಗೆ ತುಂಬ ಒಳ್ಳೆಯದಾಗುತ್ತೆ ಟೀ ಟ್ರೀ ಆಯಿಲ್. ಇದನ್ನು ಬಿಟ್ಟರೆ ನೆಕ್ಸ್ಟ್ ಇನ್ನೊಂದು ಹೋಮ್ ರೆಮಿಡಿ ಏನಪ್ಪ ಅಂತಂದರೆ, ಆ್ಯಪಲ್ ಸೀಡರ್ ವಿನೆಗರ್ನ ತುಂಬ ಹಾಕಬಾರ್ದು, ಒಂದು 2 ಡ್ರಾಪ್ನ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ನೀವು ತಲೆ ಸ್ನಾನ ಮಾಡಿ ಆದಮೇಲೆ ಡ್ರೈ ಏರ್ಗೆ ನೀವು ಸ್ವಲ್ಪ ಹಚ್ಬೋದು. ಅಲೋವೆರಾನ ಮನೇಲಿ ಬೆಳ್ಕೊಂಡು ಸ್ವಲ್ಪ ಅದನ್ನು ಕೂಡ ನೀವು ಈ ಆಯಿಲ್ ಸ್ಕ್ಯಾಲ್ಪ್ ಇರೋರು ಉಪಯೋಗ ಮಾಡ್ಬೋದು. ಈ ಡ್ಯಾಂಡ್ರಫಿಂದ ತಲೆ ಕೂದಲು ಉದುರಲ್ಲ, ಆದರೆ ತಲೆ ಕೂದಲು ಕೆರ್ತಾ ಬರೋದ್ರಿಂದ ನಾವು ಜಾಸ್ತಿ ಪರಿಸ್ತೀವಿ. ಈ ಪರಿಚೋದ್ರಿಂದ ಏರ್ ಫಾಲಿಕಲ್ಸ್ಗೆ ಅಂದರೆ ಬೇರ್ ಬುಡಕ್ಕೆ ಡ್ಯಾಮೇಜ್ ಆಗೋದ್ರಿಂದ ತಲೆ ಕೂದಲು ಆ ರೀತಿ ಉದುರೋ ಚಾನ್ಸಸ್ ಇರುತ್ತೆ. ಈಗ ಈ ಫಂಗಸ್ಗಳನ್ನ ನಾವು ಕಡಿಮೆ ಮಾಡಬೇಕು. ಈಗ ಆಯಿಲ್ ಕಡಿಮೆ ಮಾಡಬೇಕಂತಂದರೆ ಜಾಸ್ತಿ ಶಾಂಪೂ ಮಾಡಬೇಕು. ತುಂಬಾ ಮಾಡಿದ್ರೂ ಕಷ್ಟ, ಕಡಿಮೆ ಮಾಡಿದ್ರೂ ಕಷ್ಟ. 3 ದಿನಕ್ಕೊಂದ್ಸಲ ಒಂದು ಬಾರಿ ಶಾಂಪೂ ಹಾಕಿ ವಾಶ್ ಮಾಡಿ ಆಮೇಲೆ ಯಥಾಸ್ಥಿತಿಯಲ್ಲಿ ನಾವು ಕಂಡೀಷನ್ನ ಬಳಸಬೇಕು ಅಂತ ಹೇಳಿದೀನಿ. ನೋಡಿ, ಫಸ್ಟ್ ಇದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ. ಫಸ್ಟು ಶಾಂಪೂ ಮಾಡಬೇಕು, ಆಮೇಲೆ ಸಪ್ರೇಟಾಗಿ ಕಂಡೀಷ್ನರ್ ಬಳಸಿ 3ರಿಂದ 5 ನಿಮಿಷ ತಲೆ ಕೂದಲಲ್ಲಿ ಉಳಿಬೇಕು ಕಂಡೀಷ್ನರು, ಆಮೇಲೆ ವಾಶ್ ಮಾಡ್ಕೋಬೇಕು. ಆಮೇಲೆ ಕಡಿಮೆ ಲೋ ಸ್ಪೀಡಿಂದ ತಲೆ ಕೂದಲನ್ನ ಡ್ರೈ ಮಾಡ್ಕೊಳ್ಳಿ. ಇಲ್ಲ ಬಿಸಿಲಲ್ಲಿ ಹೋಗಿ ಒಣಗಿಸೋದು ಅಷ್ಟು ಒಳ್ಳೆಯದಲ್ಲ, ಬಿಸಿಲಲ್ಲಿ ಒಣಗಿಸ್ಬಾರ್ದು. ತಲೆ ಕೂದಲನ್ನ ಟವಲಿಂದ ಜೋರಾಗಿ ಉಜ್ಜಬಾರ್ದು. ಸ್ವಲ್ಪ ಆದಷ್ಟು ನಿಧಾನವಾಗಿ ತಲೆ ಕೂದಲನ್ನ ಡ್ರೈ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು.